ಕ್ರಿಸ್ತ ಅನ್ಸಂಗ್ ಹಾಂಗ್ರವರಿಂದ ಕಲಿಸಲ್ಪಟ್ಟ ಚಿಯೋನಿನಲ್ಲಿ ನಾವು ಕಲಿಯುವ ಎಲ್ಲಾ ಬೋಧನೆಗಳ ಬಗ್ಗೆ ಕಲಿಯುವುದರಿಂದ ಅವರೇ ದೇವರು ಎಂದು ನನಗೆ ನಿಶ್ಚಯವಾಗಿ ಅರಿವಾಯಿತು ಮತ್ತು ನಾನು ನೀಡಬಹುದಾದ ಒಂದು ಉದಾಹರಣೆಯು ಸಬ್ಬತ್ ಕುರಿತಾಗಿದೆ ನಾನು ಚರ್ಚ್ ಆಫ್ ಗಾಡ್ಗೆ ಬಂದಾಗ ಅದು ನನ್ನ ಮೊದಲ ಅಧ್ಯಯನವಾಗಿತ್ತು ನನ್ನನ್ನು ನಾನು ಸತ್ಯವೇದವನ್ನು ತಿಳಿದಿರುವ ದೇವರನ್ನು ತಿಳಿದಿರುವ ಮತ್ತು ಉತ್ತಮ ನಂಬಿಕೆಯನ್ನು ಹೊಂದಿರುವ ವ್ಯಕ್ತಿ ಎಂದು ಪರಿಗಣಿಸುತ್ತಿದ್ದೆ ಗುಡ್ ನಾನು ಸಬ್ಬತ್ ಕುರಿತು ಅಧ್ಯಯನ ಮಾಡಿದಾಗ ನನಗೆ ಆಶ್ಚರ್ಯವಾಯಿತು ಏಕೆಂದರೆ ಹಪ್ಪು ಅಗ್ನಿಗಳಲ್ಲಿ ಸಬ್ಬತ್ ಇದೆ ಎಂದು ನಾನು ಎಂದಿಗೂ ನೋಡಿರಲಿಲ್ಲ ಸಬ್ಬತ್ ದಿನವು ದೇವರನ್ನು ಆರಾಧಿಸುವ ದಿನ ಎಂದು ನಾನು ಎಂದಿಗೂ ಕಲಿತಿರಲಿಲ್ಲ ಅದು ದೇವರು ಮತ್ತು ಆತನ ಜನರ ನಡುವಿನ ಗುರುತಾಗಿದೆ ನನಗೆ ಆಶ್ಚರ್ಯವಾಯಿತು ಮತ್ತು ಆ ದಿನದಂದು ನಾನು ದೇವರ ಬಗ್ಗೆ ನನಗೆ ಇನ್ನೇನು ಕಲಿದಿಲ್ಲ ಎಂದು ಕೇಳಿದೆ ತದನಂತರ ನಾನು ಪಾಪರಕ್ಷ್ಮಿಯ ರಹಸ್ಯ ತಾಯಿ ಮತ್ತು ಹಲವಾರು ವಿಷಯಗಳನ್ನು ಅಧ್ಯಯನ ಮಾಡಲು ಪ್ರಾರಂಭಿಸುತ್ತೇನೆ ಮತ್ತು ನಾನು ಆಶ್ಚರ್ಯಗೊಂಡೆ ಮತ್ತು ನನಗೆ ಕಲಿಸುತ್ತಿರುವ ಮತ್ತು ನನ್ನೊಂದಿಗೆ ಅಧ್ಯಯನ ಮಾಡುತ್ತಿರುವ ಸಹೋದರ ಸಹೋದರಿಯರಿಗೆ ಇದೆಲ್ಲದರ ಬಗ್ಗೆ ಸತ್ಯವೇದದಲ್ಲಿ ಇರುವ ಈ ಎಲ್ಲಾ ಸತ್ಯದ ಬಗ್ಗೆ ನಿಮಗೆ ಯಾರು ಹೇಳಿದರು ಯಾರು ಎಲ್ಲಿಂದ ಕಲಿಪಿ ಬೀರಿ ನಿಮಗೆ ಇಷ್ಟೆಲ್ಲಾ ಬೋಧನೆಗಳು ಎಲ್ಲಿಂದ ಸಿಕ್ಕಿದರು ಎಂದು ಕೇಳಿದೆ ಮತ್ತು ಅವರು ನನಗೆ ಕ್ರಿಸ್ತ ಅನ್ಸಂ ಎಂದು ಹೇಳಿದರು ತಂದೆ ಕ್ರಿಸ್ತ ಅನ್ಸಂಗ್ ಹೊಂಗ್ರ ಬಗ್ಗೆ ನನಗೆ ಅರಿವಾದ ಇನ್ನೊಂದು ವಿಷಯವೆಂದರೆ ಅವರು ಪ್ರವಾದನೆಯನ್ನು ನೆರವೇರಿಸಿದರು ಮತ್ತು ನಾವು ಚರ್ಚ್ ಆಫ್ ಕಾರ್ಡ್ ನಲ್ಲಿ ನೋಡುವ ಕಲಿಯುವ ಈ ಎಲ್ಲ ವಿಷಯಗಳನ್ನು ನಮಗೆ ಕಲಿಸುತ್ತಾರೆ ಎಂಬುದು ಮಾತ್ರವಲ್ಲ ಆದರೆ ಅವರು ಬದುಕಿರುವಾಗ ಹೇಳಿದ ವಿಷಯಗಳನ್ನು ಸಹ ನಮಗೆ ಕಲಿಸುತ್ತಾರೆ ಅವರು ನಮ್ಮ ಸಭೆಯ ಬಗ್ಗೆ ಪ್ರವಾದಿಸಿದರು ನಮ್ಮ ಸಭೆ ಇಂದು ಅಭಿವೃದ್ಧಿ ಹೊಂದಿದ ರೀತಿ ವಿವಿಧ ದೇಶಗಳಿಂದ ಬಂದ ಸಹೋದರ ಸಹೋದರಿಯರು ತಂದೆ ಬದುಕಿರುವಾಗ ಅವರು ಭೂಮಿಯ ಮೇಲೆ ಇದ್ದಾಗ ನಮ್ಮ ಸಭೆ ಸತ್ಯವಾಗಿರುವುದು ಸತ್ಯತ್ವಕ್ಕೆ ಬರುವುದರ ಬಗ್ಗೆ ಉಲ್ಲೇಖಿಸಿದ ಅನೇಕ ವಿಷಯಗಳು ಆ ಸಮಯದಲ್ಲಿ ಸದಸ್ಯರಿಗೆ ನಂಬಲು ಕಷ್ಟವಾಗಿತ್ತು ಏಕೆಂದರೆ ಆ ಸಮಯದಲ್ಲಿ ಕೊರಿಯಾ ತುಂಬಾ ಬಡ ದೇಶವಾಗಿತ್ತು ನಮ್ಮ ಸಭೆಗೆ ಸಂಬಂಧಿಸಿದಂತೆ ಭವಿಷ್ಯದಲ್ಲಿ ಸಂಭವಿಸುವ ವಿಷಯಗಳನ್ನು ತಂದೆ ಉಲ್ಲೇಖಿಸಿದ್ದಾರೆ ಇಂದು ನಾವು ಪ್ರವಾದನೆಯ ನೆರವೇರಿಕೆಯನ್ನು ನೋಡಬಹುದು ಸತ್ಯವೇಧದಲ್ಲಿರುವ ಪ್ರವಾದನೆಗಳು ಮಾತ್ರವಲ್ಲದೆ ಅವರು ಭೂಮಿಯಲ್ಲಿದ್ದಾಗ ಪ್ರವಾದಿಸಿದ ವಿಷಯಗಳು ಸಹ ಈಗ ನಡೆಯುತ್ತಿರುವುದನ್ನು ನೋಡಬಹುದು ಹಾಗಾಗಿ ಸ್ಥಾಪಿಸಲು ಪ್ರತಿಯೊಂದು ಸತ್ಯವನ್ನು ಕಲಿಸಲು ಮತ್ತು ಪ್ರತಿಯೊಬ್ಬ ಸದಸ್ಯರನ್ನು ಹುಡುಕಲು ಬಹಳ ಶ್ರಮಿಸಿದ ಈ ಸಭೆಯ ಭಾಗವಾಗಿರುವುದಕ್ಕೆ ನನಗೆ ತುಂಬಾ ಹೆಮ್ಮೆಯಾಗುತ್ತಿದೆ ಮತ್ತು ಇದು ತಂದೆಯ ಕುರಿತು ಆಶ್ಚರ್ಯಗೊಳ್ಳುವಂತೆ ಮಾಡಿದ ವಿಷಯಗಳಲ್ಲಿ ಸಹ ಒಂದಾಗಿದೆ ನಾನು ಯಾವಾಗಲೂ ತುಂಬಾ ಕೃತಜ್ಞವಾಗಿರುತ್ತೇನೆ ಏಕೆಂದರೆ ತಂದೆ ಅತ್ಯಾದ ಎಲ್ಲರಿದ್ದಾರೆ ತಂದೆ ಬರೆದಿದ್ದಾರೆ ಅದ್ಭುತ ಸದೆಯಾದ ವರ್ಲ್ಡ್ ಮಿಷನ್ ಸೊಸೈಟಿ ಚರ್ಚ್ ಆಫ್ ಕಾಗನಲ್ಲಿ ಇರಲು ಸಾಧ್ಯವಾಗುತ್ತಿರಲಿಲ್ಲ ನಾವು ಎಂದಿಗೂ ಈ ಅದ್ಭುತ ಕುಟುಂಬದ ಭಾಗವಾಗುತ್ತಿರಲಿಲ್ಲ ಮತ್ತು ಬಲೋಕದ ನಿರೀಕ್ಷೆಯನ್ನು ಹೊಂದುತ್ತಿರಲಿಲ್ಲ ತಂದೆ ಬಂದು ತ್ಯಾಗ ಮಾಡಿದರು ಅವರು ಇವೆಲ್ಲವನ್ನೂ ಸ್ಥಾಪಿಸಿದರು ಮತ್ತು ಅವರು ನಮ್ಮನ್ನು ನಮ್ಮ ಪಲೋಕದ ತಾಯಿಯ ಬಳಿಗೆ ಮುನ್ನಡೆಸಿದರು ಈಗ ನಾವು ಪಲ್ಲೋಕಕ್ಕಾಗಿ ನಿರೀಕ್ಷಿಸುತ್ತೇವೆ ಮತ್ತು ಈಗ ನಾವು ಈ ಸುಂದರ ಕುಟುಂಬವಾಗಿದ್ದೇವೆ ಹಾಗಾಗಿ ಮತ್ತೊಮ್ಮೆ ನಾನು ತಂದೆ ಕ್ರಿಸ್ತ ಅನ್ಸಂಗ್ ಹಾಂಗ್ರವರಿಗೆ ತುಂಬಾ ಕೃತಜ್ಞರಾಗಿದ್ದೇನೆ